ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ನಿಮಗೆ ಹೀರೆಕಾಯಿ ಸಿಪ್ಪೆಯಿಂದನೂ ಚಟ್ನಿ ಮಾಡ್ಬೋದು. ಯಾಕಂದರೆ ಸಿಪ್ಪೆನಲ್ಲೇ ತುಂಬ ನ್ಯೂಟ್ರಿಷನ್ ಇರುತ್ತೆ ಅನ್ನೋದು ನಮಗೆ ಗೊತ್ತಿದೆ. ಹಾಗಾಗಿ ಆದರೆ ಈಗೆಲ್ಲ ಕೆಮಿಕಲ್ಸ್ ಸ್ಪ್ರೇ ಮಾಡಿರೋದನ್ನು ಚೆನ್ನಾಗಿ ತೊಳೆದು ಯೂಸ್ ಮಾಡಬೇಕು. ಸೊ ಒಟ್ಟಿನಲ್ಲಿ ಸಿಪ್ಪೆಯಿಂದ ನಾನಿವತ್ತು ಚಟ್ನಿ ಮಾಡ್ತೀನಿ ನೋಡಿ. ಫಸ್ಟ್ ಬಾಣಲೆ ಇಟ್ಕೊಂಡ್ಬಿಟ್ಟು ಚೂರು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಎರಡು ಸ್ಪೂನ್ ಆಗೋಷ್ಟು ಧನಿಯಾ, ಹಾಗೆ ಒಂದು ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಹಾಕ್ಕೊಳ್ಳಿ, ಒಂದು ಒಂದೂವರೆ ಸ್ಪೂನು. ಹಾಗೆ ಒಂದು ಮುಕ್ಕಾಲು ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನೆಲ್ಲ ಸ್ವಲ್ಪ ಬಾಡಿಸ್ಕೊಂಡ್ಬಿಟ್ಟು ಖಾರಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ ಒಂದು ಒಣಮೆಣ್ಸಿನ್ಕಾಯಿ ಒಂದು ಗ್ರೀನ್ ಮೆಣಸಿನ್ಕಾಯಿನೂ ಹಾಕ್ಕೊಳ್ಬೋದು. ಒಂದೆರಡು ಒಟ್ಟಿನಲ್ಲಿ ಖಾರಕ್ಕೆ ಹ ಒಣಮೆಣಸು. ಆಮೇಲೆ ಹುಳಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಬೇಕು. ಸೊ ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದಾದಮೇಲೆ ನಾವು ಹೀರೆಕಾಯಿ ಸಿಪ್ಪೆ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಒಂದು ಮೂರು ಎರಡು ಮೂರು ಸರಿ ತೊಳೀರಿ. ತೊಳೆದು ಬಿಟ್ಟು ಅದನ್ನು ಇಲ್ಲಿ ಇದ್ರ ಜೊತೆನೆ ಮಸಾಲೆ ಜೊತೆನೆ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊಂಡು ಬೇಯಿಸ್ಕೊಂಡಾಗ ಮಾಡ್ಕೊಳ್ಬೇಕು. ಇಲ್ಲಿದ್ರೆ ಸ್ವಲ್ಪ ಒಂಥರ ಹಸಿ ಹಸಿ ಅನಿಸುತ್ತೆ. ಸೊ ಅದಕ್ಕೆ ಈ ರೀತಿ ಬಾಡಿಸ್ಕೊಂಡ್ಬಿಟ್ಟು ಆಮೇಲೆ ಒಂಚೂರು ನೀರು ಹಾಕಿಬಿಟ್ಟು ಒಂದು ಅರಿಶಿನ ಉಪ್ಪು ಎಲ್ಲನೂ ಹಾಕ್ಕೊಂಡ್ಬಿಡಿ ಇಲ್ಲೇ ಬೇಯುವಾಗಲೇ. ಒಂಚೂರು ನೀರು ಹಾಕಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳಿ. ಒಂದು ಐದು ನಿಮಿಷಕ್ಕೆಲ್ಲ ಅದು ನೀರೆಲ್ಲ ಆವಿ ಆಗತ್ತೆ. ನೀರು ಆವಿ ಆದ ತಕ್ಷಣ ಆಯಿತು, ಅದು ಬೆಂದಿರತ್ತೆ. ನೋಡಿ ಇವಾಗ ಎಲ್ಲ ಬೆಂದಿದೆ ಅದು. ಇವಾಗ ಏನು ಮಾಡಬೇಕಂದ್ರೆ ಮಿಕ್ಸ್ ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿಗೆ ಸ್ವಲ್ಪ ಕಾಯನ್ನು ಹಾಕ್ಕೊಂಡ್ಬಿಟ್ಟು ಕಾಯಿ ಜೊತೆ ನಾವು ಇದೇನು ಇದು ಮಾಡ್ಕೊಂಡಿದ್ವೋ ಇಷ್ಟೊತ್ತು ಬಾಡಿಸ್ಕೊಂಡಿದ್ವೋ ಅದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಆಗೋಯ್ತು ನೋಡಿ. ಈ ರೀತಿ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಆಗೋಯ್ತು. ಆಮೇಲೆ ಬಾಂಡೆಲಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳಿ. ಸಾಸಿವೆ ಉದ್ದಿನಬೇಳೆ ಎಲ್ಲ ಹಾಕಿಬಿಟ್ಟು ಎಣ್ಣೆ, ಕೊಬ್ಬರಿ ಎಣ್ಣೆ, ಸಾಸಿವೆ ಹಾಗೆ ಉದ್ದಿನಬೇಳೆ ಹಾಕಿಬಿಟ್ಟು ಒಗ್ಗರಣೆ ಮಾಡಿ ನಾವೇನು ರುಬ್ಕೊಂಡಿದ್ವೋ ಅದನ್ನು ಅದಕ್ಕೆ ಹಾಕ್ಕೊಂಡ್ಬಿಟ್ರೆ ಒಂದು ನಿಮಿಷ ಚೆನ್ನಾಗಿ ಅದನ್ನು ಒಲೆ ಮೇಲೆ ಬಿಸಿ ಮಾಡಿ. ಬೇಕಾದರೆ ಇಲ್ಲಿ ಸ್ವಲ್ಪ ಬೆಲ್ಲನೂ ಸೇರಿಸ್ಕೊಳ್ಬೋದು. ನಾನು ಹಾಕಿದ್ದೆ ಆ್ಯಕ್ಚುಲಿ ಅಲ್ಲಿ ಬಂದಿಲ್ಲ. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಕ್ಕೊಂಡ್ಬಿಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ ಹೀರೆಕಾಯಿ ಸಿಪ್ಪೆದು ಚಟ್ನಿ. ನೀವು ಸಹ ಖಂಡಿತ ಮಾಡಿ. ನಿಮಗಿಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.